ಎಲ್ಲರೂ ನಿಮ್ ಜೊತೆಗಿರೋರೆಲ್ಲ ಒಂದಲ್ಲ ಒಂದ್ ರೀತಿಯ ಪಾಠವನ್ನ ನಿಮ್ಗೆ ಕಲಿಸ್ತಾ ಇದಾರಂತ ಅಂದ್ರೆ ಇದು ಒಳ್ಳೆಯವರ ಜೀವನದಲ್ಲಿ ಮಾತ್ರ ಈ ಕ್ಷಣಗಳು ಬರೋಕ್ ಸಾಧ್ಯ. ಯಾರ ಜೀವನದಲ್ಲಿ ರಾಯರು ಒಂದು ಬದಲಾವಣೆಗಳನ್ನ ತಂದು ಕೊಡುವಂತ ಸಮಯ ಬಂದಿರುತ್ತೋ ಅವಾಗ ಅವ್ರ ಜೊತೆಗೆ ಯಾರು ಸಹ ಇರೋದಿಲ್ಲ. ನೀವು ಒಂಟಿಯಾಗ್ಬಿಟ್ಟಿರ್ತೀರಾ. ಇವಾಗ ಒಂದು 10 ಜನ ನಿಮ್ ಜೊತೆಗಿದಾರಂತ ಅನ್ಕೊಳ್ಳಿ, 10 ಜನ ನೀವು ಸೇರಿ 10 ಜನ, 9 ಜನ ಒಂದಾಗ್ಬಿಡ್ತಾರೆ, ನೀವು ಒಬ್ಬರೇ ಒಂದಾಗ್ಬಿಡ್ತೀರಾ. ಈ ಕ್ಷಣಕ್ಕೆ ಕುಗ್ಗಿ ಹೋಗ್ಬಾರ್ದು. ಇದು ಒಳ್ಳೆ ಸಮಯ ನಿಮ್ಗೆ. ಯಾಕಂತ ಅಂದ್ರೆ ನಿಮ್ಮ ಬದುಕಲ್ಲಿ ಬದಲಾವಣೆಗಳನ್ನ ದೇವ್ರು ತರ್ತಾ ಇದ್ದಾರೆ. ಎಲ್ಲರನ್ನ ನಂಬೋದು ಬಿಡು ಅನ್ನುವಂಥ ಪಾಠವನ್ನ ಕಲಿಸ್ತಾ ಇದ್ದಾರೆ. ಯಾರ ಹತ್ರ ಕೂಡ ಏನು ಜಾಸ್ತಿ ಮಾತಾಡಬೇಡ ಅನ್ನುವಂಥ ಪಾಠವನ್ನ ಕಲಿಸ್ತಾ ಇದ್ದಾರೆ. ನಿನ್ನ ಜೀವನವನ್ನ ನಾನು ಉದ್ಧಾರ ಮಾಡ್ತೀನಿ ಅನ್ನುವಂಥ ಒಂದು ಸೂಕ್ಷ್ಮವಾದ ಸೂಚನೆಯನ್ನ ನಿಮ್ಗೆ ದೇವ್ರು ಕೊಡ್ತಾ ಇದ್ದಾರೆ. ನಿಮ್ಗೂ ಕೂಡ ಒಳ್ಳೇದಾಗತ್ತೆ. ತಾಯಿ ತರ ಬಂದು ನಿಮ್ ಕಣ್ಣೀರ್ನ ಒರೆಸಿ ಒಂದು ಊಟವನ್ನು ಸಹ ರಾಯರು ಪ್ರೀತಿಯಿಂದ ನಿಮ್ಗೆ ಮಾಡಿಸ್ತಾರೆ, ಪ್ರೀತಿಯಿಂದ ಮಾಡಿಸ್ತಾರೆ. ಇದು ಸುಳ್ಳಲ್ಲ, ಇದು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಇಷ್ಟೊಂದು ನಾನು ಹೇಳ್ಬೇಕಂತ ಅಂದ್ರೆ ನೀವು ದಿನಾಲೂ ಕಣ್ಣೀರ್ ಹಾಕ್ತಾ ಇದ್ದೀರಲ್ಲ, ಅದು ನಿಜವಾಗ್ಲೂ ನನಗೆ ಬೇಜಾರಾಗ್ತಾ ಇದೆ. ಕಣ್ಣೀರ್ ಹಾಕ್ಬೇಕಾಗಿಲ್ಲ ನೀವು. ಕೋಟ್ಯಾಂತರ ಜನರಿಗೆ ಒಳ್ಳೇದಾಗ್ಬೇಕಾದ್ರೆ ನಿಮ್ಗೆ ಒಳ್ಳೇದಾಗ್ಲೇಬೇಕು. ಅದ್ ಹೆಂಗ್ ರಾಯರ್ ಕೈ ಬಿಟ್ಟು